ಹಲೋ ಸ್ನೇಹಿತರ, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇವತ್ತಿನ ಈ ವಿಡಿಯೋದಲ್ಲಿ ಸ್ನೇಹಿತರ, ಮೊದಲನೇದಾಗಿ ನಮ್ಮ ಕೇಂದ್ರ ಸರ್ಕಾರದಿಂದ ಕೆಲವೊಂದು ಕರೆಂಟ್ ಬಿಲ್ಗಳ ಒಂದು ದರ ಏನಿದೆ ಅದನ್ನು ಇಳಿಕೆ ಮಾಡಿದ್ದಾರೆ. ಅದೇ ರೀತಿ ನೆಕ್ಸ್ಟು ಯಾವುದು ಅಂದರೆ ಒಂದು BMTC ಹುದ್ದೆಗಳು ಯಾವೆಲ್ಲ ಒಂದು ಖಾಲಿ ಇದಾವೋ ಅದರ ಬಗ್ಗೆ ಫುಲ್ ಡೀಟೇಲ್ ಆಗಿ, ಅದರ ಎಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಫೀಸ್ ಎಷ್ಟಿರ್ತದೆ, ಅದೇ ರೀತಿ ಉದ್ಯೋಗ ಸ್ಥಳ ಎಲ್ಲಿರ್ಬೋದು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಮತ್ತು Telegram Link ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಕೂಡಲೇ ಫಾಲೋ ಮಾಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ BMTC ಹುದ್ದೆಗಳ ಬಗ್ಗೆ ಮಾತಾಡೋದಾದ್ರೆ ಸುಮಾರು 2503 ಹುದ್ದೆಗಳು ಖಾಲಿ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಸುಮಾರು ಎಜುಕೇಶನ್ ಯಾವ ರೀತಿ ಇರಬೇಕು ಅಂದ್ರೆ ನಿಮ್ಮದು ಡಿಪ್ಲೊಮೊ ಆಗಿದ್ರು ಅದರಲ್ಲಿ ಉತ್ತೀರ್ಣರಾಗಿರಬೇಕು, ಅಂದ್ರೆ ಪಾಸ್ಔಟ್ ಆಗಿರಬೇಕಾಗುತ್ತೆ, PUC ಮಾಡಿರಬೇಕಾಗುತ್ತೆ, ಅದರಲ್ಲೂ ಸಹ ಪಾಸ್ಔಟ್ ಆಗಿರಲೇಬೇಕು. ಇಷ್ಟು ನೀವು ಎಜುಕೇಶನ್ ಅನ್ನ ಮಾಡಿದ್ರೆ ನೀವು ಈ ಒಂದು ಉದ್ಯೋಗಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳ್ಬೋದು. ಉದ್ಯೋಗ ಸ್ಥಳ ಬಂದು ಬೆಂಗಳೂರು ಆಗಿರ್ತದೆ. ಬೆಂಗಳೂರಿನಲ್ಲೇ ನಿಮಗೆ ಕೆಲಸ ಸಿಗುವಂಥದ್ದು. BMTC ಅಂದ್ರೆ ಬೆಂಗಳೂರು ಒಳಗಡೆನೆ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳ್ಬೋದು. ನಂತರ ಇದಕ್ಕೆ ಒಂದು ವಯಸ್ಸಿನ ಅರ್ಹತೆ ಬಗ್ಗೆ ಮಾತಾಡೋದಾದ್ರೆ 18 ವರ್ಷದಿಂದ 35 ವರ್ಷಗಳ ಒಳಗಡೆ ಇರಬೇಕಾಗುತ್ತೆ. ಅದೇ ರೀತಿ ವಯೋಮಿತಿ ಬಗ್ಗೆ ಮಾತಾಡೋದಾದ್ರೆ OBCಗೆ 3 ವರ್ಷ, ಅದೇ ರೀತಿ SC STಗಳಿಗೆ 5 ವರ್ಷಗಳಿರ್ತದೆ, PWBDಗೆ 10 ವರ್ಷಗಳ ಕಾಲ ಒಂದು ವಯೋಮಿತಿಗಳಿರ್ತದೆ ಅಂತ ಹೇಳ್ಬೋದು. ನಂತರ ಅದೇ ರೀತಿ ಇದು ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೇನ್ ಆಗಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. 10/3/2024ರಿಂದ ಹಿಡಿದು 10/4/2024ರ ತನಕ ಒಂದು ಕೊನೆಯ ದಿನಾಂಕ ಅಂತ ಹೇಳ್ಬೋದು. ಇಲ್ಲಿಂದ ಈ ಡೇಟ್ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಫೀಸ್ ಬಗ್ಗೆ ಮಾತಾಡೋದಾದ್ರೆ ಸುಮಾರು OBC general ಈ ತರ ಒಂದು ಕ್ಯಾಟಗರಿಗಳಿಗಾದ್ರೆ ಸುಮಾರು 750 ರೂಪಾಯಿ ಫೀಸ್ ಇರ್ತದೆ, ಎಕ್ಸಾಮ್ ಫೀಸ್ ಇರ್ತದೆ. SC STಗಳು ಮತ್ತೆ ಮಾಜಿ ಸೈನಿಕರಾಗಿರ್ಬೋದು, ಪ್ರವರ್ಗ 1 ಕ್ಯಾಟಗರಿಗೆ ಸೇರಿರೋರು ಸುಮಾರು 500 ರೂಪಾಯಿ ಫೀಸ್ಗಳು ಇರ್ತದೆ ಅಂತ ಹೇಳ್ಬೋದು. ದಯವಿಟ್ಟು ನೀವೇನಾದ್ರು ಅರ್ಜಿ ಹಾಕಿಸ್ಕೊಳ್ಬೇಕು ಅನ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಒಂದು ಲಿಂಕ್ ಅನ್ನ ಪ್ರೊವೈಡ್ ಮಾಡಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನೀವು ಏನಾದ್ರು ಸೈಬರ್ ವಿಸಿಟ್ ಮಾಡಿ ಅರ್ಜಿಯನ್ನು ಹಾಕಿಸ್ಕೊಳ್ತೀನಿ ಅಂದ್ರೆ ಕೂಡಲೇ ಸೈಬರ್ಗೂ ಸಹ ವಿಸಿಟ್ ಮಾಡಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕಾಗುತ್ತೆ. ಸುಮಾರು ನಮ್ಮ ಕರ್ನಾಟಕದಲ್ಲಿ ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸಬಹುದು, ಇಂಥವರೇ ಅರ್ಜಿ ಸಲ್ಲಿಸಬೇಕು ಅಂತ ಏನೋ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ. ದಯವಿಟ್ಟು ಒಂದು ಅವಕಾಶ ಸಿಕ್ಕಿದೆ, ದಯವಿಟ್ಟು ಇದನ್ನ ಎಲ್ಲರೂ ಸಹ ಉಪಯೋಗ ಮಾಡ್ಕೊಳ್ಳಿ. ಅದರ ನೆಕ್ಸ್ಟ್ ಕರೆಂಟ್ ಬಿಲ್ ಬಗ್ಗೆ ಮಾತಾಡೋದಾದ್ರೆ ಎಲ್ಲಿ ಯಾವಾಗ ಯಾವ್ಯಾವ ಅಂಗಡಿಗಳಿಗೆ ಒಂದು ಕರೆಂಟ್ ಬಿಲ್ ದರವನ್ನು ಕಡಿಮೆ ಮಾಡಿದ್ದಾರೆ, ಕಮರ್ಷಿಯಲ್ಗೆ ಎಷ್ಟು ಕಡಿಮೆ ಮಾಡಿದ್ದಾರೆ, ಹಾಸ್ಪಿಟಲ್ಗಳಿಗೆ ಎಷ್ಟು ಕಡಿಮೆ ಮಾಡಿದ್ದಾರೆ ಕರೆಂಟ್ ಬಿಲ್ಲು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಪೂರ್ತಿ ಕೊನೆ ತನಕ ನೋಡಿ, ಅರ್ಥ ಆಯ್ತಾ? ಸತ್ರ ಮೊದಲನೇದಾಗಿ ವಿದ್ಯುತ್ ಜಾಸ್ತಿಯಾಗಿ ಸಿಕ್ಕಾಪಟ್ಟೆ ಕಮರ್ಷಿಯಲ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಹಾಸ್ಪಿಟಲ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಾಗಿರ್ಬೋದು, ಒಂದು ಫ್ಯಾಕ್ಟ್ರಿಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ಲೇ ಹೆವಿ ಬರ್ತಿದೆ, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ನನ್ನ ಆಫೀಸೇ ತಗೊಳ್ಳಿ, ಸುಮಾರು ಒಂದು ಎಲೆಕ್ಷನ್ಗಿನ ಹಿಂದೆ ಸುಮಾರು ಒಂದು 300 ರೂಪಾಯಿ 350 ರೂಪಾಯಿ ಬರ್ತಿತ್ತು, ಅರ್ಥ ಆಯ್ತಾ? ಈಗ ಏಕ್ದಮ್ ಸುಮಾರು 800 ರೂಪಾಯಿ, 900 ರೂಪಾಯಿ ಈ ತರ ಬರ್ತಿದೆ ಕರೆಂಟ್ ಬಿಲ್. ಇದರ ದರ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕಡಿಮೆ ಮಾಡಿದ್ದಾರೆ ಸ್ನೇಹಿತರೆ? ಮೊದಲನೇದಾಗಿ LT domestic ಲೈಟಿಂಗ್ಗೆ 100 ಯೂನಿಟ್ಗಿಂತ ಹೆಚ್ಚಿನ ಬಳಕೆಗಾಗಿ ಪ್ರತಿದಿನ ಯೂನಿಟ್ಗೆ ಒಂದು ಸುಮಾರು 110 ಪೈಸೆಗಿಂತ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ HT ಅಂದ್ರೆ ಕಮರ್ಷಿಯಲ್ ಅಂಗಡಿಗಳು ಏನಿರ್ತಾವೋ ಅದಕ್ಕೆ 1 ರೂಪಾಯಿ 25 ಪೈಸೆ ಕಡಿಮೆ ಮಾಡಿದ್ದಾರೆ ಒಂದು ಯೂನಿಟ್ಗೆ, ಅರ್ಥ ಆಯ್ತಾ? ಅದೇ ರೀತಿ HT industrial, ಯಾವ್ಯಾವ ಇಂಡಸ್ಟ್ರಿಯಲ್ ಕಂಪ್ನಿಗಳಾಗಿರ್ಬೋದು, ಫ್ಯಾಕ್ಟ್ರಿಗಳಾಗಿರ್ಬೋದು, ಇಂತಹ ಒಂದು ಕರೆಂಟ್ ಬಿಲ್ 50 ಪೈಸೆ ಕಡಿಮೆ ಮಾಡಿದ್ದಾರೆ. ಅದೇ ರೀತಿ HT hospital ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ 40 ಪೈಸೆ ಇಳಿಕೆಯನ್ನು ಮಾಡಿದ್ದಾರೆ. ಅದೇ ರೀತಿ HT ಖಾಸಗಿ ಏತ ನೀರಾವರಿ, ಅಂದ್ರೆ ನೀರಾವರಿ ಏನಾದರೂ ಮಾಡ್ತಿದ್ರೆ ಒಂದು ರೈತರಿಗೆ, ಅಂಥವ್ರಿಗೂ ಸಹ 200 ಪೈಸೆಯಷ್ಟು ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ರಾಜ್ಯ ಸರ್ಕಾರ ತಿಳಿಸ್ಕೊಟ್ಟಿದ್ದು ತುಂಬಾ ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದೇ ರೀತಿ ಕರೆಂಟ್ ಬಿಲ್ ಕಡಿಮೆ ಮಾಡಿದ್ರೆ ತುಂಬಾ ರೈತರಿಗೂ ಸಹ ಅನುಕೂಲ ಆಗುತ್ತೆ. ಅದೇ ರೀತಿ ಕಮರ್ಷಿಯಲ್ಸ್ ಯಾರು ಅಂಗಡಿಗಳು, ಸಣ್ಣ ಪುಟ್ಟ ಅಂಗಡಿಗಳು ಮಾಡ್ಕೊಂಡಿರ್ತಾರೋ ಅಂಥವ್ರಿಗೂ ಯೂಸ್ ಆಗುತ್ತೆ, ಫ್ಯಾಕ್ಟ್ರಿಗಳಿಗೂ ತುಂಬಾ ಅನುಕೂಲ ಆಗುತ್ತೆ. ಅದೇ ರೀತಿ ಹಾಸ್ಪಿಟಲ್ಗಳು, ಶಿಕ್ಷಣ ಸಂಸ್ಥೆಗಳು, ಅಂದರೆ ಸ್ಕೂಲ್, ಕಾಲೇಜಸ್ಸು ಇಂಥ ಒಂದು ಏನೆಲ್ಲ ಇದಾವೋ ಇಂಥವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಕರೆಂಟ್ ಬಿಲ್ ಕಡಿಮೆ ಮಾಡಿರೋದು ತುಂಬ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾರೆಲ್ಲ ಈ ವಿಡಿಯೋನ ಫುಲ್ಲು ನೋಡಿದಿರೋ ಅಂಥವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ, ಅಪ್ಡೇಟಿಂಗ್ ಆದಂಥ ಒಂದು ನೋಟಿಫಿಕೇಶನ್ಸ್ ಆಗಲಿ ಅಥವಾ ಏನಾದರೂ ಇನ್ಫಾರ್ಮೇಷನ್ಸ್ ಇದ್ದರೆ ಕೂಡಲೇ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡೇ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.